ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ತಂದೆ ನೀನು ತಾಯಿ ನೀನು, ತಂದೆ ನೀನು ತಾಯಿ ನೀನು, ಬಂಧು ನೀನು ಬಳಗ ನೀನು, ಬಂಧು ನೀನು ಬಳಗ ನೀನು, ತಂದೆ ನೀನು ತಾಯಿ ನೀನು, ತಂದೆ ನೀನು ತಾಯಿ ನೀನು, ನೀನಲ್ಲದೆ ಮತ್ತಾರು ಇಲ್ಲ. ಹಾಲಲದ್ದು ನೀರಲದ್ದು, ಹಾಲಲದ್ದು ನೀರಲದ್ದು, ಕೂಡಲ ಸಂಗಮ ದೇವಾ, ನಿಮ್ಮ ಧರ್ಮ ನಿಮ್ಮ ಧರ್ಮ ನಿಮ್ಮ ಧರ್ಮ ನಿಮ್ಮ ಧರ್ಮ. ತಂದೆ ನೀನು ತಾಯಿ ನೀನು, ತಂದೆ ನೀನು ತಾಯಿ ನೀನು, ತಂದೆ ನೀನು ತಾಯಿ ನೀನು. ಸೃಷ್ಟಿಕರ್ತ ಪರಮಾತ್ಮನನ್ನು, ವಿಶ್ವಗುರು, ಕ್ರಾಂತಿ ಪುರುಷ, ಮಂತ್ರಪುರುಷ, ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಪ್ಪ ಬಸವಣ್ಣನವರನ್ನು ಹಾಗೂ ಎಲ್ಲ ಬಸವಾದಿ ಪ್ರಮಥರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿ, ಪೂಜ್ಯರ ಪಾದ ಕಮಲಗಳಿಗೆ ಭಕ್ತಿಯ ಶರಣುಗಳನ್ನು ಸಲ್ಲಿಸಿ ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ. ವಚನ ಸಾಹಿತ್ಯವನ್ನ ನಾವು ನೋಡಿದಾಗ ಅಂದ್ರೆ ಏಳ್ನೂರ ಎಪ್ಪತ್ತು ಅಮರಗಣಗಳು ಏನಾಗಿ ಹೋದ್ರಲ್ಲ, ಸೊ ಅವರಲ್ಲಿ ಅವರಲ್ಲಿ ಅಷ್ಟೇ ಅಲ್ಲ, ಪ್ರತಿಯೊಬ್ಬ ಮಹಾನ್ ನಾಯಕರಲ್ಲಿ, ಸ್ವಾತಂತ್ರ್ಯ ಯೋಧರನ್ನ ತಗೊಳ್ರಿ, ತತ್ವಜ್ಞಾನಿಗಳನ್ನ ತಗೊಳ್ರಿ, ದೇಶಭಕ್ತರನ್ನ ತಗೊಳ್ರಿ, ಎಲ್ಲರಿಗೂ ಆದ ಎಲ್ಲರೂ ಕೂಡ ಅವರದೇ ಆದ ಒಂದು ವಿಶೇಷ ವ್ಯಕ್ತಿತ್ವ ಇರುತ್ತೆ. ಅಂದ್ರೆ ಒಂದೊಂದು ಕ್ಷೇತ್ರ, ಇವಾಗ ಇಂಜಿನಿಯರಿಂಗ್ ತಗೊಳ್ರಿ ಅಲ್ವಾ, ವೈದ್ಯಕೀಯ ಕ್ಷೇತ್ರ ತಗೊಳ್ರಿ, ತಂತ್ರಜ್ಞಾನ ಕ್ಷೇತ್ರ ತಗೊಳ್ರಿ, ಹೀಗೆ ಒಬ್ಬೊಬ್ಬ ವ್ಯಕ್ತಿಗೆ ಒಂದೊಂದು ವಿಶೇಷ ವ್ಯಕ್ತಿತ್ವ ಇರುತ್ತೆ. ಅವರ ವ್ಯಕ್ತಿತ್ವದಿಂದ ಅವರು ಇವತ್ತು ಪೂಜ್ಯನೀಯರಾಗಿರ್ತಾರೆ, ಮಹಾನ್ ವ್ಯಕ್ತಿಗಳಾಗಿರ್ತಾರೆ. ಎಲ್ಲರ ಒಂದು ನೆನಪಿನ ಆಳದಲ್ಲಿ ಶಾಶ್ವತವಾಗಿ ಉಳ್ದಿರ್ತಾರೆ, ಉಳ್ದಿದ್ದಾರೆ ಅಲ್ವಾ. ನಾವು ನೋಡ್ತೀವಿ, ಸಾಕಷ್ಟು ಓದಿರ್ತೀವಿ, ಕೇಳಿರ್ತೀವಿ.
ಹೀಗೆ ಒಂದು ವಚನ ಬರುತ್ತೆ, ಜೇಡರ ದಾಸಿಮಯ್ಯನವರ ವಚನ ಒಂದು ಕೇಳೋಣ. ತುಂಬಾ ಅದ್ಭುತವಾದ ಒಂದು ವಚನ. ಅಂದ್ರೆ ವಚನಕಾರರಲ್ಲಿ ಏನ್ ಹನ್ನೆರಡನೇ ಶತಮಾನದಲ್ಲಿ ಆಗಿ ಹೋದಂತ ಶರಣರಲ್ಲಿ ನಾವು ನೋಡ್ತೀವಲ್ಲ, ಶರಣರಷ್ಟೇ ಅಲ್ಲ, ರಾಮಾಯಣ ತಗೊಳ್ರಿ, ಎಲ್ಲ ಆಗಿ ಹೋದಂತ ಮಹನೀಯರಲ್ಲಿ ಏನಪ್ಪಾ ಒಂದು ವಿಶೇಷ ಮನೋಭಾವನೆ ಅಥವಾ ವ್ಯಕ್ತಿತ್ವ ಇತ್ತಂದ್ರೆ ಅವ್ರು ಎಲ್ಲರನ್ನು ಸಮನಾಗಿ ಕಾಣಿಸ್ ಕಾಣ್ತಾ ಇದ್ರು. ತುಂಬಾ ಒಂದು ಕಿಂಕರತೆ, ವಿನಯ, ಅವ್ರು ಎಷ್ಟೇ ಕಲ್ತ್ರು ಕೂಡ ಏನು ದೇಶಕ್ಕೆ ಕೂಡ ಸ್ವಾತಂತ್ರ್ಯವನ್ನ ತಂದುಕೊಟ್ಟು ತಮ್ಮ ಪ್ರಾಣವನ್ನು, ತಮ್ಮ ಜೀವನವನ್ನ, ತಮ್ಮ ಕುಟುಂಬವನ್ನ ತೆರ್ ತೆರ ಏನು ತ್ಯಜಿಸಿ ತಮ್ಮ ಪ್ರಾಣವನ್ನ ಪಣವಾಗಿಟ್ಟು ಇವತ್ತು ಅಮರ ಜ್ಯೋತಿಗಳಾದ್ರು ಅಲ್ವಾ, ವಿಶ್ವದಲ್ಲಿ ದಾಖಲೆ ಆದ್ರು. ಸೊ ಅಂತಹ ಏನು ನಡವಳಿಕೆಗಳು, ಅಂತಹ ವಿಷಯಗಳು ಇವತ್ತು ನಮಗೆಲ್ಲರಿಗೂ ಸ್ಫೂರ್ತಿ, ಸ್ಫೂರ್ತಿಯ ಸೆಲೆಯಾಗಿ ಅವರೆಲ್ಲ ನಿಂತ್ರು. ಇಲ್ಲಿ ಜೇಡರ ದಾಸಿಮಯ್ಯನವ್ರದ್ದು ಒಂದು ವಚನ ಬರುತ್ತೆ, ಭಕ್ತನಾದರೆ ಬಸವಣ್ಣನಂತಾಗಬೇಕು, ಜಂಗಮವಾದರೆ ಅಲ್ಲಮ ಪ್ರಭುದೇವರಂತಾಗಬೇಕು, ಯೋಗಿಯಾದರೆ ಸಿದ್ದರಾಮನಂತಾಗಬೇಕು, ಸಿದ್ದರಾಮಯ್ಯನಂತಾಗಬೇಕು, ಭೋಗಿಯಾದರೆ ಚನ್ನ ಬಸವಣ್ಣನಂತಾಗಬೇಕು, ಐಕ್ಯನಾದರೆ ಅಜಗಣ್ಣನಂತಾಗಬೇಕು. ಇಂತಿವರ ಇಂತಿವರ ಐವರ ಕಾರುಣ್ಯ ಪ್ರಸಾದವ ಕೊಂಡು ಸತ್ತ ಹಾಗಿರಬೇಕಲ್ಲದೆ ತತ್ವದ ಮಾತು ನಮಗೆ ಕೈಯ ದಾಸಯ್ಯ ಪ್ರಿಯ ರಾಮನಾಥ. ನೋಡ್ರಿ ಎಷ್ಟು ಅದ್ಭುತವಾಗಿ ಹೇಳ್ತಾರೆ. ಅಂದ್ರೆ ಇಲ್ಲಿ ಐದು ಜನ ಶರಣರ ಅವರ ವ್ಯಕ್ತಿತ್ವದ ಹಿರಿಮೆಯನ್ನ, ಗರಿಮೆಯನ್ನ, ಅವರ ವಿಶೇಷತೆಯನ್ನ, ಅವರ ಪ್ರೌಢಿಮೆಯನ್ನ ಜೇಡರ ದಾಸಿಮಯ್ಯನವರು ಈ ವಚನದಲ್ಲಿ ಅವರು ಸೆರೆ ಹಿಡಿತಾರೆ ಅಥವಾ ಹೇಳ್ತಾರೆ, ಅಥವಾ ಹಾಗೆ ಅವರನ್ನ ಆ ಭಾವನೆಯಿಂದ ಜೇಡರ ದಾಸಿಮಯ್ಯನವರು ಪೂಜ್ಯ ಭಾವನೆಯಿಂದ ಕಂಡ್ರು ಅಲ್ವಾ. ಅವ್ರು ಹೇಳ್ತಾರೆ, ನಾವು ಕೇಳ್ತಿರ್ತೀವಲ್ಲ, ಬಸವಣ್ಣವರಂದ್ರು ವಿಶ್ವಕ್ಕೆ ಜ್ಯೋತಿ ಆಗ್ಬಿಟ್ರು. ನಾ ಮೊನ್ನೆ ಒಂದು ಚಿಂತನದಲ್ಲಿ ಹೇಳ್ತಾ ಇದ್ದೆ, ಭಕ್ತ ಅಂದ್ರೆ ಯಾರು ಅಂತ ಒಂದು ಸಭೆಯಲ್ಲಿ ಕೇಳಿದಾಗ ಬಸವಣ್ಣನವರು ತಾನೇ ಬಂದು ಪ್ರಭುದೇವ ನಾನೇ ಭಕ್ತ ಅಂತ ತುಂಬಾ ಹೆಮ್ಮೆಯಿಂದ, ಅದು ಅಹಂಕಾರ ಅಲ್ಲ, ಹೆಮ್ಮೆಯಿಂದ ಹೇಳಿದಾಗ, ಇಲ್ಲ ಬಸವಣ್ಣನವರ ಒಂದು ಹಿರಿಮೆ ಅಲ್ಲಮ ಪ್ರಭುಗಳಿಗೂ ಗೊತ್ತು, ಎಲ್ಲ ಶರಣರಿಗೂ ಗೊತ್ತು. ಅಮರಗಣಗಳು ಏನಾದ್ರಲ್ಲ, ಅಲ್ಲಿ ಸಭೆಯಲ್ಲಿ ಕುಂತಂತಹ ನಮ್ಮ ನಿಮ್ಮ ಹಾಗೆ ಕೂತಿರ್ತಾರಲ್ಲ ಜಂಗಮರು, ಅವ್ರೇನ್ ಮಾಡ್ತಾರೆ, ಏನು ನಾವೆಲ್ಲ ಏನ್ ಭಕ್ತಿ ಮಾಡೋದಿಲ್ವಾ ಪರಮಾತ್ಮನಿಗೆ, ಬಸವಣ್ಣ ಒಬ್ನೇ ಹೇಗೆ ಭಕ್ತ ಆಗ್ತಾನೆ? ಅವರಲ್ಲೇ ಒಂದು ಏನೋ ಮನೋಭಾವ ಶುರುವಾದಾಗ ಬೇಕು ಅಂತಲೇ ಅಲ್ಲಮ ಪ್ರಭುಗಳು ಬಸವಣ್ಣನ ಒಂದು ವ್ಯಕ್ತಿತ್ವವನ್ನ ಅನಾವರಣಗೊಳಿಸ್ಬೇಕು ಅಂತ ಉದ್ದೇಶದಿಂದ ಆ ರೀತಿ ಕೇಳಿದಾಗ ಹೇಳ್ತಾರೆ ಬಸವಣ್ಣವರು. ಎಷ್ಟು ಅದ್ಭುತವಾಗಿ ಹೇಳ್ತಾರಂದ್ರೆ, ಕುಂತಂತಹ ಎಲ್ಲ ಜಂಗಮರು ಯಾರಪ್ಪ, ನೀನೊಬ್ನೇ ಭಕ್ತ ಆದ್ರೆ ಇವರೆಲ್ಲ ಹೇಗೆ ಭಕ್ತರ ಅಲ್ವಾ, ಅವ್ರೇನು ನಿನ್ ಪ್ರಕಾರ ಅಂತ ಪ್ರಭುದೇವರು ಕೇಳಿದಾಗ, ಇಲ್ಲ ಪ್ರಭುದೇವ, ನಾನೊಬ್ನೇ ಈ ಜಗತ್ತಿನಲ್ಲಿ, ನನ್ನನ್ನ ಬಿಟ್ಟು ಬೇರೆ ಯಾರು ಭಕ್ತರಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂದ್ರೆ ಇಲ್ಲಿ ಕುಂತಂತಹ ಜನಗಳು ಆ ಕೂಡಲ ಸಂಗಮ ದೇವನ ಪ್ರತಿರೂಪ, ಆ ಕೂಡಲ ಸಂಗಮ ದೇವನ ಒಂದು ಅಂಶ. ಅವರು ಆ ಕೂಡಲ ಸಂಗಮನ ಅಂಶ ಆಗಿದ್ ಆಗಿರದೆ ಬೇರೆ ಏನೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ವಿನೀತ ಭಾವದಿಂದ ಹೇಳ್ತಾರೆ ಬಸವಣ್ಣನವರು. ಇಂತಹ ಹಲವಾರು ಸಂದರ್ಭಗಳು ಬಸವಣ್ಣನವರು ಅಷ್ಟೇ ಅಲ್ಲ, ಅಂದ್ರೆ ಪ್ರತಿಯೊಬ್ಬರನ್ನು ಕೂಡ ಅವರು ಆ ಕೂಡಲ ಸಂಗಮ ದೇವನ ಪ್ರತಿರೂಪ ಅಂತ ಕಂಡ್ರು. ಅಷ್ಟು ಒಂದು ವಿಶಾಲ ಮನೋಭಾವ, ಕಿಂಕರತೆ ಅಲ್ವಾ. ಒಂದು ರಾಜ್ಯದ ಮ ಮಂತ್ರಿ ಆಗಿದ್ದ ಆಗಿದ್ದಂತಹ ಬಸವಣ್ಣನವರು ಪ್ರತಿಯೊಬ್ಬ ಸಣ್ಣ ಒಂದು ಚಿಕ್ಕ ವ್ಯಕ್ತಿಯಲ್ಲೂ ಕೂಡ ದೇವರ ಅಂಶವನ್ನ ಕಾಣ್ತಾರೆ ಅಂತಂದ್ರೆ ಅವರು ಎಂತಹ ಮಟ್ಟದಲ್ಲಿ ಇದ್ರು, ಎಂತಹ ಸಾಧನೆಯನ್ನ ಮಾಡಿದ್ರು ಅಲ್ವಾ. ಸೊ ಅವರೆಲ್ಲ ಅವರೆಲ್ಲರ ಗುಣಗಳು ಇವತ್ತು ನಮಗೆ ದಾರಿದೀಪ ಆಗ್ಬೇಕು. ಅವರ ನಡೆದಂತ ನಡೆ ಏನು ದಾರಿಯಲ್ಲಿ ನಾವೆಲ್ಲ ನಡೆಯೋ ಪ್ರಯತ್ನ ಮಾಡ್ಬೇಕಾಗಿದೆ. ಅಂದ್ರೆ ಅವ್ರ ಹಾಗೆ ರಾಜ್ಯದ ಮುಖ್ಯಮಂತ್ರಿ ಆಗೋದಲ್ಲ, ಅವ್ರು ಹೇಗೆ ನಡೆದ್ರು, ಅವರು ನಡೆದಂತ ಬದುಕನ್ನ ನಮ್ಮ ಬದುಕಿಗೆ ಬೆಳಕಾಗಿ ಮಾಡ್ಕೊಂಡಾಗ ಮಾತ್ರ ನಾವು ಕೂಡ ಸ್ವಲ್ಪ ಸ್ವಲ್ಪ ಅಂದ್ರೆ ಒಂಚೂರು ಪರಮಾತ್ಮನ ಕಡೆ ಹೋಗುವ ಅವಕಾಶವನ್ನ ನಾವು ಪಡೆದುಕೊಳ್ತೀವಿ. ಇಲ್ಲಿ ಜೇಡರ ದಾಸಿಮಯ್ಯನವರು ಹೇಳ್ತಾರೆ, ಭಕ್ತನಾದರೆ ಬಸವಣ್ಣನಂತಾಗಬೇಕು. ಬಸವಣ್ಣವರು ಅಲ್ಲಿ ಅವರಲ್ಲಿರ್ತಕ್ಕಂಥ ಭಕ್ತ ಅಂದ್ರೇನು ವಿಶೇಷ ಅಂದ್ರೆ ಅವರಲ್ಲಿರ್ತಕ್ಕಂಥ ವಿಶೇಷ ಆತ್ಮವಿಮರ್ಶೆಯ ಪ್ರಜ್ಞೆ, ಶಿವನಿಷ್ಠೆ, ಕಿಂಕರತೆ, ಅವರು ಏರ್ದ ಏರಿದ ಎತ್ತರ, ಇವೆಲ್ಲ ವಿಶೇಷ ಗುಣಗಳನ್ನ ಪರಿಗಣಿಸಿ ಅವರು ಭಕ್ತನಾದರೆ ಅವಾಗಾಗ್ಲೇ ಅಷ್ಟೊತ್ತಿಗಾಗ್ಲೇ ಭಕ್ತ ಆಗ್ಬಿಟ್ಟಿದ್ರು ಬಸವಣ್ಣವರು. ಸೊ ಅವರಿಗೆ ಸಿಕ್ಕಂತ ಸ್ಥಾನ ಇನ್ನ ಬೇರೆ ಯಾರಿಗೂ ಸಿಗ್ ಸಿಗ್ಲಿಕ್ಕೆ ಸ್ಥಾನ ಇಲ್ಲ, ಏನೋ ಅವಕಾಶ ಇರ್ಲಿಲ್ಲ. ಸೊ ಹಾಗಾಗಿ ಭಕ್ತನಾದರೆ ಬಸವಣ್ಣನಂತಾಗಬೇಕು ಅಂತ ಹೇಳ್ತಾರೆ. ಅವರು ಏರಿದ ಎತ್ತರವನ್ನು ಕಂಡು.
ಹನ್ನೆರಡನೇ ಶತಮಾನದಲ್ಲೂ ಕೂಡ ಅಂದ್ರೆ ಎಲ್ಲರಿಗೂ ಕೂಡ ಒಂದೇ ಸ್ಥಾನಮಾನ, ಅಂದ್ರೆ ವಿಶೇಷ ಭಕ್ತಿಯ ಪಥದಲ್ಲಿ, ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಎಲ್ಲರೂ ಒಬ್ರಿಗಿಂತ ಒಬ್ರು ಮೇರು ವ್ಯಕ್ತಿತ್ವವನ್ನ ಹೊಂದಿದ್ರು. ಆ ರೀತಿ ಬದುಕಿದ್ರು, ಆ ರೀತಿ ಸಾಧನೆಯನ್ನ ಮಾಡಿದ್ರು. ಇನ್ನ ಜಂಗಮನಾದರೆ ಪ್ರಭುದೇವರಂತಾಗಬೇಕು ಅಂತ ಹೇಳ್ತಾರೆ. ಜಂಗಮ ಅಂದ್ರೆ ಪ್ರತಿಯೊಬ್ಬರಲ್ಲೂ ಕೂಡ ಪ್ರತಿಯೊಬ್ಬರನ್ನು ಕೂಡ ಈಗ ಸಮಾಜದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಜಂಗಮರನ್ನಾಗಿ ಕಂಡಾಗ, ಜಂಗಮ ಅಂದ್ರೆ ಅವರು ದೇವರ ಸ್ವರೂಪ. ಜಂಗಮ ಅಂದ್ರೆ ಸದಾ ಸಂಚಾರಿ ಪ್ರವೃತ್ತಿಯನ್ನ ಹೊಂದಿರ್ತಾರೆ. ಸಂಚಾರಿ ಪ್ರವೃತ್ತಿಯನ್ನ ಹೊಂದಿ ಸಂಚಾರ ಮಾಡ್ತಾ ಆಧ್ಯಾತ್ಮಿಕ ವಿಷಯದ ಬಗ್ಗೆ ತನ್ನಲ್ಲಿರ್ತಕ್ಕಂಥ ದೋಷಗಳನ್ನ ತಿದ್ದುಕೊಂಡು ಎಲ್ಲ ಸಾಧಕರಿಗೆ, ಸಾಧನೆ ಮಾಡುವಂತವರಿಗೆ ಸಾಧನೆಗೆ ಮಾರ್ಗದರ್ಶನ ಮಾಡ್ತಾ ಸಂಚಾರಿ ಜಂಗಮರಿಗೆ ಒಂದು ಸಾಧ ಆಧ್ಯಾತ್ಮಿಕ ಸಾಧನೆಗೆ ಮಾರ್ಗದರ್ಶನ ಮಾಡ್ತಾ ಅವರು ಉತ್ತಮ ಅಂದ್ರೆ ಬಯಲುಕಾಯ ಸಿದ್ಧಿಯನ್ನ ಪಡ್ಕೊಂಡ್ರು ಅಲ್ವಾ, ಶೂನ್ಯ ಪೀಠಾಧ್ಯಕ್ಷರಾದ್ರು. ಅಂತಹ ಅಲ್ಲಮ ಪ್ರಭುಗಳು ಜಂಗಮನಾದರೆ ಅಲ್ಲಮ ಪ್ರಭು ಅಂತ ಆಗ್ಬೇಕು ಅಂತ ಅಜ್ ಏನು ದಾಸಿಮಯ್ಯನವರು ಹೇಳ್ತಾರೆ. ಇನ್ನ ಯೋಗಿ ಆದರೆ ನೋಡ್ರಿ, ಯೋಗ ಸಿದ್ಧಿ ಅನ್ನೋದು ಅಷ್ಟು ಸುಲಭವಾಗಿ ಬರುವಂಥದ್ದಲ್ಲ. ನಿರಂತರವಾಗಿ ಯಾರು ಸಾಧನೆ ಮಾಡ್ತಾರೆ, ಯೋಗಿ ಅಂತಂದ್ರೆ ಕೇವಲ ಭಗವಂತನ ಮುಂದೆ, ದೇವರ ಮುಂದೆ ಕೂತ್ಕೊಂಡು ಧ್ಯಾನ ಮಾಡ್ತಾ ಕೂತ್ಕೊಳ್ಳೋದಲ್ಲ, ನಮ್ಮ ಜೀವನವನ್ನೇ ಯೋಗವನ್ನಾಗಿ ಮಾಡ್ಕೊಳ್ಳೋದು. ಸಾಕಷ್ಟು ಸಂದರ್ಭಗಳು ಬರ್ತಾವು. ಯೋಗಿ ಆದರೆ ಸಿದ್ದರಾಮನಂತಾಗಬೇಕು, ಶಿವಯೋಗಿ ಸಿದ್ದರಾಮ ಅಂತಾನೆ ಅವ್ರಿಗೆ ಬಸವಣ್ಣವರು ಕರೆದ್ರು ಅಲ್ವಾ. ಸೊ ಅಂತಹ ಯೋಗ ಜೀವನವನ್ನ ಪಡ್ಕೋಬೇಕಾದ್ರೆ ನಾವು ಯೋಗ ಜೀವನ ಮಾರ್ಗದಲ್ಲಿ ನಾವು ಸಾಧನೆ ಮಾಡ್ತೀವಿ ಅಂತ ಅನ್ನೋದಾದ್ರೆ ಯಾರಂತಾಗ್ಬೇಕು, ಯಾರು ನಮಗೆ ಪ್ರೇರಣೆ ಅಂತ ನಾವು ನೋಡಿದಾಗ ಶಿವಯೋಗಿ ಸಿದ್ದರಾಮರು ಆ ಒಂದು ಸ್ಥಾನವನ್ನ ಪಡಿತಾರೆ ಅಂತ ಜೇಡರ ದಾಸಿಮಯ್ಯನವರು ಹೇಳ್ತಾರೆ. ಮುಂದೆ ಹೇಳ್ತಾರೆ, ಭೋಗಿ ಆದರೆ ಚನ್ನ ಬಸವಣ್ಣನಂತಾಗಬೇಕು. ನೋಡ್ರಿ, ಚನ್ನ ಬಸವಣ್ಣನವರು ತುಂಬಾ ಚಿಕ್ಕ ವಯಸ್ಸಲ್ಲಿ ಸಾಧನೆ ಮಾಡಿರ್ತ ಮಾಡಿರ್ತಕ್ಕಂಥವ್ರು. ಅಂದ್ರೆ ತಮ್ಮ ಸ್ವಂತ ಪರಿಶ್ರಮದಿಂದ ತುಂಬಾ ವಿದ್ಯಾವಂತರಾಗಿರ್ತಾರೆ ಅಂತ ಸಾಕಷ್ಟು ವಚನದಲ್ಲಿ, ಪುರಾಣಗಳಲ್ಲಿ ಬರುತ್ತೆ. ಚನ್ನ ಬಸವಣ್ಣವರು ತುಂಬಾ ಚಿಕ್ಕ ವಯಸ್ಸಲ್ಲಿ ಅವರಿಗೆ ವಯಸ್ಸಿಗೆ ಮೀರಿದ ಒಂದು ವಿದ್ಯೆಯನ್ನ ಸಾಧನೆಯನ್ನ ಮಾಡಿದ್ರಿಂದ ಅವರು ಭೋಗತ್ವ, ಭೋಗಿ, ಭೋಗಿಯಾದರೆ ಚನ್ನ ಬಸವಣ್ಣನಂತಾಗಬೇಕು ಅಂತ ದಾಸಿಮಯ್ಯನವರು ಹೇಳ್ತಾರೆ. ಹಾಗೆ ಮುಂದೆ ಹೇಳ್ತಾರೆ, ಐಕ್ಯನಾದರೆ ಅಜಗಣ್ಣ ಅಂತ ಒಬ್ರು ಶರಣರು ಬರ್ತಾರೆ. ಅವರು ಐಕ್ಯ ಸ್ಥಿತಿಗೆ ಅಂದ್ರೆ ಪರಮಾತ್ಮನಲ್ಲಿ ಐಕ್ಯರಾದ ರೀತಿ, ಪರಮಾತ್ಮನನ್ನ ಒಲಿಸಿಕೊಂಡ ರೀತಿ ಎಲ್ಲ ಶರಣರನ್ನ ಬೆರಗು ಮಾಡುತ್ತೆ. ಸೊ ಅಂತಹ ದೊಡ್ಡ ಸಾಧನೆಯನ್ನ ಅಜಗಣ್ಣನವರು ಮಾಡಿದ್ರು. ಐಕ್ಯ, ಪರಮಾತ್ಮನಲ್ಲಿ ನಾವು ಐಕ್ಯ ಸ್ಥಿತಿಯನ್ನ, ಐಕ್ಯ ಭಾವವನ್ನ ಹೊಂತೀವಿ ಅಂದ್ರೆ, ಐಕ್ಯ ಆಗ್ಬೇಕು ಅಂತಂದ್ರೆ ಅಜಗಣ್ಣನಂತ ಆಗ್ಬೇಕು ಅಂತ ಹೇಳ್ತಾರೆ. ಅಂದ್ರೆ ಇಂತಿವರ ಕಾರುಣ್ಯ ಪ್ರಸಾದವ ಕೊಂಡು, ಕಾರುಣ್ಯ ಪ್ರಸಾದ ಅಂದ್ರೆ ಅವರಿಂದ ನಾವು ಮಾರ್ಗದರ್ಶನ ಪಡೆದು ಅಲ್ವಾ, ಅದನ್ನ ಪಡೆದು ಸತ್ತ ಹಾಗಿರಬ ಸತ್ತ ಹಾಗಿರಬೇಕಲ್ಲದೆ, ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಹೇಳ್ತಾರೆ ನೋಡಿ ಕೊನೆಯ ಸಾಲಲ್ಲಿ, ಇಂತಿವರ ಕಾರುಣ್ಯ ಪ್ರಸಾದವ ಕೊಂಡು ಸತ್ತ ಹಾಗಿರಬೇಕಲ್ಲದೆ ತತ್ವದ ಮಾತು ನಮಗೆ ಕೈಯ. ಅಂದ್ರೆ ಈ ಶ್ರೇಷ್ಠ ವ್ಯಕ್ತಿಗಳ ವ್ಯಕ್ತಿಗಳಿಂದ ಸಿಗ್ತಕ್ಕಂಥ ಮಾರ್ಗದರ್ಶ ಮಾರ್ಗದರ್ಶನವನ್ನ ಪಡೆದು ಅದನ್ನ ನಾವು ಅನುಸರಿಸಬೇಕೇ ಹೊರತು ಅವರ ಕೊಟ್ಟಂತಹ ತತ್ವಗಳನ್ನ ಒರೆಗಲ್ಲಿಗೆ ಹಚ್ಚೋ ಪ್ರಯತ್ನ ನಾವು ಮಾಡಬಾರ್ದು ಅಂತ ಹೇಳ್ತಾರೆ. ಸುಮ್ನೆ ನಾವು ಅನುಸರಿಸ್ಬೇಕಷ್ಟೇ ಅವರನ್ನ. ಅವರು ಹೇಗೆ ನಡೆದ್ರು, ಹೇಗೆ ನುಡಿದ್ರು, ಹೇಗೆ ಅವರು ವಚನ ಸಾಹಿತ್ಯವನ್ನ ಕೊಟ್ರು, ಹೇಗೆ ಸಾಧನೆ ಮಾಡಿದರು, ಆ ಮಾರ್ಗದಲ್ಲಿ ನಾವು ಮುಂದೆ ಹೋಗ್ಬೇಕೇ ಹೊರತು ಅವರು ಯಾಕೆ ಹಂಗೆ ಹೇಳಿದ್ರು, ಅವರ ತತ್ವಗಳ ಚಿಂತನೆ ಮಾಡುವ ಯೋಗ್ಯತೆ ನಮಗೆ ಇಲ್ಲ ಅಂತ ಅವರು ಒಂದು ವಿನೀತ ಭಾವದಿಂದ ಅವ್ರು ಹೇಳ್ತಾರೆ. ಸತ್ತ ಹಾಗಿರಬೇಕಲ್ಲದೆ ತತ್ವದ ಮಾತು ನಮಗೆ ಕೈಯ ದಾಸಯ್ಯ ಪ್ರಿಯ ರಾಮನಾಥ. ತುಂಬಾ ಅದ್ಭುತವಾಗಿ ಹೇಳ್ತಾರೆ. ಅಂದ್ರೆ ಜೇಡರ ದಾಸಿಮಯ್ಯನವರು ಅವರೆಲ್ಲ ಐ ಏನು ಐದ್ ಜನ ಶರಣರ ಬಗ್ಗೆ ಅವ್ರು ಹೇಳ ಹೇಳಿದ್ರಲ್ಲ, ಬಸವಣ್ಣ, ಅಲ್ಲಮ ಪ್ರಭುದೇವ, ಶಿವಯೋಗಿ ಸಿದ್ದರಾಮೇಶ್ವರ, ಚನ್ನ ಬಸವಣ್ಣನವರು ಹಾಗೂ ಅಜಗಣ್ಣ, ಇವರೆಲ್ಲರಿಗಿಂತ ಜೇಡರ ದಾಸಿಮಯ್ಯನವರು ವಯಸ್ಸಿನಲ್ಲಿ ಹಿರಿಯರು ಅಲ್ವಾ. ಆದ್ರೂ ಕೂಡ ಅವರು ಮಾಡಿದಂತಹ ಸಾಧನೆಗೆ, ಅವರು ಮಾಡಿದಂತಹ ಸಾಧನೆಯನ್ನ, ಸಿದ್ಧಿಯನ್ನು ವಿನೀತ ಭಾವದಿಂದ ಸ್ವೀಕರಿಸಿ ಅದನ್ನ ತಮ್ಮ ಜೀವನಕ್ಕೆ ಅಳವಡಿಸಿ ನಮ್ಮ ನಿಮ್ಮೆಲ್ಲರಿಗೂ ಅವರು ಹೇಳ್ತಾರೆ, ಭಕ್ತನಾದರೆ ಬಸವಣ್ಣಂತಾಗ್ರಿ, ಹ್ಮ್ ಜಂಗಮನಾದರೆ ಅಲ್ಲಮ ಪ್ರಭುದೇವಗಳಂತಾಗ್ರಿ, ಯೋಗಿ ಆದರೆ ಸಿದ್ಧ ಶಿವಯೋಗಿ ಸಿದ್ದರಾಮೇಶ್ವರರಂತಾಗ್ಬೇಕು, ಭೋಗಿಯಾದರೆ ಚಿನ್ಮಯ ಜ್ಞಾನಿ ಚನ್ನ ಬಸವಣ್ಣನಂತಾಗ್ರಿ. ನೀವು ಪರಮಾತ್ಮನ ಪರಮಾತ್ಮನನ್ನು ಅರಿಯಬೇಕು ಅಂತ ನಿಮ್ಗೇನಾದ್ರೂ ಇಂಗಿತ ಇದ್ರೆ, ಪರಮಾತ್ಮನಲ್ಲಿ ನೀವು ಬೆರಿಬೇಕು ಅಂತ ಏನಾದ್ರೂ ನಿಮಗೆ ಹಂಬಲ ಇದ್ರೆ ಅಜಗಣ್ಣನಂತಾಗ್ರಿ ಅಂತ ಅವರು ಈ ವಚನದಲ್ಲಿ ನಮಗೆಲ್ಲರಿಗೂ ಮಾರ್ಗದರ್ಶನ ಮಾಡ್ತಾರೆ. ನೋಡ್ರಿ, ವ್ಯಕ್ತಿತ್ವ ಅನ್ನೋದು ಅಥವಾ ಇವತ್ತು ಮನುಷ್ಯನಲ್ಲಿರ್ತಕ್ಕಂಥ ಭಾವನೆಗಳು, ಅವರಲ್ಲಿರ್ತಕ್ಕಂಥ ಸಂಸ್ಕಾರ ಎಷ್ಟು ಇವತ್ತು ಅವರನ್ನ ಒಂದು ಉನ್ನತವಾದ ಸ್ಥಾನಕ್ಕೆ ಎತ್ಕೊಂಡು ಹೋಗುತ್ತೆ ಅನ್ನೋ ಅಂತ ವಿಚಾರ ನಾವು ಮಾಡಿದಾಗ, ಅಥವಾ ಅದನ್ನ ನಾವು ಕಲ್ತ್ಕೋಬೇಕು, ನಮ್ಮ ಜೀವನಕ್ಕೆ ಅಳವಡಿಸ್ಕೋಬೇಕು ಅಂತ ನೋಡಿದಾಗ, ಬಸವಾದಿ ಶಿವ ಶರಣರ ಆಗಿ ಹೋದಂತ ಎಲ್ಲ ಮಹನೀಯರ ಜೀವನ ಚರಿತ್ರೆಯನ್ನ ಓದಿದಾಗ ನಮಗೆ ಅವು ನಮ್ಮ ಜೀವನಕ್ಕೆ ದಾರಿ ದೀವಿಗೆಗಳ ತರ ಇವತ್ತು ನಿಂತಿವೆ. ಸೊ ಅವುಗಳ ಕಡೆಗೆ ನಾವು ಗಮನ ಹರಿಸಿ ಅವುಗಳಲ್ಲಿ ಸಿರ್ ಸಿಗ್ತಕ್ಕಂಥ ಜ್ಞಾನವನ್ನ ಅರ್ಥ ಮಾಡ್ಕೊಂಡು ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ನಡೆಯೋ ಪ್ರಯತ್ನವನ್ನ ಮಾಡ್ಬೇಕಾದ ಅಗತ್ಯ ಇವತ್ತಿನ ಪ್ರಸ್ತುತ ದಿನಮಾನಗಳಲ್ಲಿ ತುಂಬಾ ಇದೆ. ಯಾಕೆ ಅಂದ್ರೆ ಇಂತಹ ವಿಚಾರಗಳು, ಇಂತಹ ಜ್ಞಾನಗಳು ಕೇವಲ ನಮ್ಮ ಮನೆಗಳಲ್ಲಿ ಸಿಗಲ್ಲ, ಸಿಗತ್ತೆ ಆದ್ರೆ ಸಂಪೂರ್ಣವಾಗಿ ಸಿಗಲ್ಲ. ಹಾಗಾಗಿ ಪ್ರತಿ ಕ್ಷೇತ್ರದಲ್ಲಿ, ಪ್ರತಿ ಒಂದು ವಿಚಾರದಲ್ಲಿ, ಸಮಾಜದಲ್ಲಿ ನಾವು ಏನು ಆಗಿ ಹೋದಂತ ಘಟನೆಗಳನ್ನ ಅಭ್ಯಾಸ ಮಾಡ್ತಾ ಹೋದಾಗ ನಮಗೆ ನಮ್ಮ ಜೀವನಕ್ಕೆ ಬೇಕಾದಂತಹ ಎಲ್ಲ ವಿಚಾರ ಎಲ್ಲಾ ವಿಚಾರಗಳು ಕೂಡ ನಮಗೆ ಸಿಗುತ್ತೆ. ಸೊ ಅವುಗಳನ್ನ ಅಭ್ಯಾಸ ಮಾಡ್ತಾ ಹೋಗೋಣ ಅಂತ ತಿಳ್ಕೊಂಡು ಅರ್ಥ ಮಾಡ್ಕೊಂಡ್ ಹೋಗ್ತಾ, ಇವಾಗ ಸಮಾಜದಲ್ಲಿ ನೋಡ್ರಿ, ಹನ್ನೆರಡನೇ ಶತಮಾನದಲ್ಲೂ ಕೂಡ ಇವತ್ತಿಗೂ ಕೂಡ ಸಾಧನೆ ಅನ್ನೋದು ನಿರಂತರವಾಗಿ ಇರ್ಲೇಬೇಕು. ಪ್ರತಿಯೊಬ್ಬರು ಕೂಡ ಅವರವರ ಯೋಗ್ಯತೆಗೆ ತಕ್ಕ ಹಾಗೆ, ಅವರವರ ಜ್ಞಾನದ ಪರಿಧಿಗೆ ತಕ್ಕ ಹಾಗೆ ಸಾಧನೆ ಮಾಡ್ಲೇಬೇಕು. ಸಾಧನೆ ಅಂದ್ರೆ ಏನು? ಎಲ್ಲ ಮಹಾತ್ಮರು ಹೋಗಿ ಹಿಮಾಲಯ ಪರ್ವತಕ್ಕೆ ಹೋಗಿ ಕೆಲವರು ಕೂತ್ರಲ್ಲ, ಆ ರೀತಿ ಹೋಗಿ ಸಾಧನೆ ಮಾಡೋದಲ್ಲ. ನಮ್ಮ ನಮ್ಮ ಜ್ಞಾನದ ಪರಿಧಿಯೊಳಗೆ, ನಮ್ಮ ನಮ್ಮ ದೈಹಿಕ ಒಂದು ಏನ್ ನಮಗೆ ಇರುತ್ತಲ್ಲ ತಾಕತ್ತು, ಅದರೊಳಗೆ ನಾವು ಸಾಧನೆ ಮಾಡ್ತಾ ಹೋಗ್ಬೇಕು. ಆ ಸಾಧನೆಗೆ ಬೇಕಾದಂತಹ ಮಾರ್ಗದರ್ಶನವನ್ನ ವಚನ ಸಾಹಿತ್ಯ ಆಗಿರಬಹುದು ಅಥವಾ ಗ್ರಂಥ ಸಾಹಿತ್ಯ ಇರಬಹುದು, ಸಂಶೋಧನೆಗಳಿರಬಹುದು, ವಿಜ್ಞಾನಿಗಳು ಮಾಡಿದಂತಹ ಹೇಗೆ ಅವರು ಸಾಧನೆ ಮಾಡಿದ್ರು, ಹೇಗೆ ಅವರು ಗಟ್ಟಿತನದಿಂದ ಸಾಧನೆ ಮಾಡಿ ಇವತ್ತು ಅಮರರಾದ್ರು, ಅವರ ಮಾರ್ಗದರ್ಶನವನ್ನ ಪಡಿತಾ ಅವರ ಮಾರ್ಗದಲ್ಲಿ ನಡೆಯೋ ಪ್ರಯತ್ನವನ್ನ ಮಾಡ್ತಾ ಮುಂದೆ ಹೋಗೋಣ ಅಂತ ತಿಳ್ಕೊಂಡು ಹೇಳ್ತಾ ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣಾರ್ಥಿ.